ಮೈಸೂರು ದಸರಾದ ಅಂಬಾರಿ ಅರ್ಜುನ ಎಂಬ ಆನೆಯು ಕಳೆದ ಸುಮಾರು ವರ್ಷಗಳಿಂದ ಮೈಸೂರು ದಸರಾದಲ್ಲಿ ತನ್ನ ನಿರಂತರ ಸೇವೆಯನ್ನು ಸಲ್ಲಿಸಿ ಹಸು ನಿಕ್ಕಿತ್ತು. ಇದರ ಪ್ರಯುಕ್ತವಾಗಿ ಕ್ರಿಕೆಟ್ ಟೂರ್ನಿಯನ್ನು ಆಡಿಸಲಾಗುವುದು ಅಂತ ಅರಣ್ಯಾಧಿಕಾರಿ ರಾಜೇಶ್ ಹೇಳಿದ್ದಾರೆ. ನಗರದ ಸುಧಾಕರ್ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಚಳ್ಳಕೆರೆ ಕ್ರಿಕೆಟ್ ಲವರ್ಸ್ ಉದ್ಘಾಟಿಸಿ ಮಾತನಾಡಿದ ಅವರು, ಮೈಸೂರು ದಸರಾದಲ್ಲಿ ಹಲವಾರು ವರ್ಷಗಳಿಂದ ದಸರಾ ಮಹೋತ್ಸವದಲ್ಲಿ ತನ್ನ ಸೇವೆಯನ್ನ ನಿರಂತರವಾಗಿ ಮಾಡಿ ಕಣ್ಮನ ಸೆಳೆದಿದ್ದ ಅರ್ಜುನ್ ಎಂಬ ಅಂಬಾರಿಯು ಅರಣ್ಯ ಇಲಾಖೆಯ ಅಧಿಕಾರಿಗಳು ಆನೆಯನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಆಯ ತಪ್ಪಿ ಬಿದ್ದು ಹಸು ನುಗ್ಗಿದ ಹಿನ್ನೆಲೆಯಲ್ಲಿ ನಾಡಿನಾದ್ಯಂತ ಸಾರ್ವಜನಿಕರು ಕಣ್ಣೀರಿಟ್ಟರು. ಈ ನೆನಪಿಗೋಸ್ಕರ ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಆಯೋಜನೆ ಮಾಡಿದ್ದೇವೆ ಅಂತ ಹೇಳಿದ್ರು. ಇನ್ನು ಈ ವೇಳೆ ಕ್ರಿಕೆಟ್ ಆಟಗಾರ ಅಜೀಂ ಮಾತನಾಡಿ, ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಆತ್ಮಸ್ಥೈರ್ಯದಿಂದ ಮುನ್ನುಗ್ಗಿ ಆಡಿ ಗೆಲ್ಲುವುದು, ಗೆಲುವೇ ಆಗಲಿ ಸೋಲೇ ಆಗಲಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಧೈರ್ಯವಾಗಿ ಎದುರಿಸಬೇಕು. ಅಂದಾಗ ಮಾತ್ರ ಕ್ರೀಡೆಗೆ ಪ್ರೋತ್ಸಾಹಿಸಿದಂತಾಗ್ತದೆ. ಈ ಟೂರ್ನಿಮೆಂಟ್ನಲ್ಲಿ ಮೂವತ್ತು ತಂಡಗಳಿದ್ದು ವಿಜೇತ ತಂಡಗಳಿಗೆ ಮೊದಲನೇ ಬಹುಮಾನ ಇಪ್ಪತ್ತು ಸಾವಿರ, ಎರಡನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಹಾಗೂ ಪಾರಿತೋಷಕದೊಂದಿಗೆ ಗೌರವಿಸಲಾಗುವುದು. ಕ್ರೀಡೆಯಲ್ಲಿ ಅಂಪೈರ್ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಅಂಪೈರ್ಗಳು ಯಾವುದೇ ರೀತಿ ತಪ್ಪು ತೀರ್ಪನ್ನು ಕೊಡದೆ ಸಮಾನ ರೀತಿಯ ತೀರ್ಪನ್ನು ಕೊಟ್ಟು ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಪಾಪಣ್ಣ, ಚಳ್ಳಕೆರೆ ಲೆವೆಲ್ ಟೀಮ್ನ ಕೃಷ್ಣ, ಸಂತೋಷ್, ಹನುಮಂಜಿ, ಆದರ್ಶ್, ಅಕ್ಬರ್ ಇನ್ನೂ ಅನೇಕ ಆಟಗಾರರು ಭಾಗಿಯಾಗಿದ್ದರು. Mounesh Achar, N K S T V four, Challakere.
ಎಲ್ಲರಿಗೂ ಶುಭೋದಯ. ಅಂಬಾರಿ ಆನೆ ಅರ್ಜುನ ಕಪ್ ಅಂತ ಈ ಒಂದು ಏನು ಕ್ರಿಕೆಟ್ ಟೂರ್ನಿಯನ್ನು ಆಯೋಜನೆ ಮಾಡಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಕಳೆದ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದ್ಗಡೆ ನಮ್ಮ ಅರಣ್ಯ ಇಲಾಖೆಯ ಒಂದು ಅರ್ಜುನ ಎಂಬ ಆನೆ ಅಂಬಾರಿ ಹೊತ್ತು ಸಾಕಷ್ಟು ಬಾರಿ ಜನಪ್ರಿಯತೆ ಗಳಿಸಿತ್ತು. ಇದು ಈ ಕಾಡಾನೆ ಒಂದು ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ಆಕಸ್ಮಿಕವಾಗಿ ಒಂದು ಸ್ವಲ್ಪ ತೊಂದರೆ ಆಗ್ಬಿಟ್ಟು ಅದು ಮರಣ ಅಪ್ಪಬಿಡ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಅರ್ಜುನ ಕಪ್ಪನ್ನು ಈ ಸಾಕಷ್ಟು ರಾಜ್ಯಾದ್ಯಂತ ಸುಮಾರು ಜಿಲ್ಲೆಗಳಲ್ಲಿ ಆಯೋಜನೆ ಮಾಡಿದ್ರು. ಅದೇ ಥರ ಇವತ್ತು ಈ ನಮ್ಮ ಚಳ್ಳಕೆರೆಯಲ್ಲೂ ಸಹ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಪ್ಪು, ಈ ಒಂದು ಟೂರ್ನಿ ಯಶಸ್ವಿ ಆಗ್ಬೇಕಂತ ನಾನು ಎಲ್ಲರಲ್ಲೂ ಕೇಳ್ಕೊಂತಿದ್ದೀನಿ.
ಈಗ ರಾಷ್ಟ್ರಗೀತೆ ಇರುತ್ತೆ. ರಾಷ್ಟ್ರಗೀತೆ ಆದ್ಮೇಲೆ ಕಾರ್ಯಕ್ರಮ ಮುಂದುವರಿಯುತ್ತೆ.